ನಮಸ್ಕಾರ ವೀಕ್ಷಕರೇ, ಯುಎಸ್ ಸ್ಟೋರಿಗೆ ಸುಸ್ವಾಗತ. ಬನ್ನಿ, ಇವತ್ತಿನ ಈ ವಿಡಿಯೋದಲ್ಲಿ ವಿಷ್ಣುವಿನ ಕೂರ್ಮ ಅವತಾರ ಎಂದರೆ ಆಮೆಯ ಅವತಾರಕ್ಕೆ ಬರಲು ಕಾರಣ ಏನೆಂದು ತಿಳಿದುಕೊಳ್ಳೋಣ. ಕೂರ್ಮ ಅವತಾರವು ಕೂಡ ಸತ್ಯಯುಗದಲ್ಲಿ ಪ್ರಾರಂಭವಾಯಿತು. ಒಂದೊಮ್ಮೆ ದೇವೇಂದ್ರನ ಆಸ್ಥಾನಕ್ಕೆ ದುರ್ವಾಸ ಮುನಿಗಳು ಬಂದಾಗ ಅವರಿಗೆ ನಮಸ್ಕರಿಸದೆ ಗರ್ವದಿಂದ ಕುಳಿತಿರುತ್ತಾನೆ. ಇದನ್ನು ಕಂಡು ದುರ್ವಾಸ ಮುನಿಗಳಿಗೆ ಸಹಿಸಲಾರದಷ್ಟು ಕೋಪ ಬರುತ್ತದೆ. ದುರ್ವಾಸ ಮುನಿಗಳು, ಇಂದ್ರ, ನಿನಗೆ ದೇವತೆಗಳ ರಾಜ ಸಕಲ ಐಶ್ವರ್ಯಗಳಿರುವುದೆಂದು ಜಂಬವಲ್ಲವೇ? ಇಂದಿನಿಂದ ಅದೆಲ್ಲವೂ ನಶಿಸಿ ಹೋಗಲಿ ಎಂದು ಶಪಿಸುತ್ತಾರೆ. ನಂತರ ಆ ಶಾಪದ ಫಲವಾಗಿ ಇಂದ್ರನ ಐಶ್ವರ್ಯಗಳು ನಶಿಸಲಾರಂಭಿಸುತ್ತದೆ. ಅಲ್ಲದೆ ದೇವರುಗಳಿಗಿಂತ ದಾನವರೇ ಶಕ್ತಿಶಾಲಿಗಳಾಗುತ್ತಾರೆ. ದಾನವರ ಅಟ್ಟಹಾಸ ಹೆಚ್ಚಾಗುತ್ತದೆ. ದೇವೇಂದ್ರನಿಗೆ ಇನ್ನು ತನ್ನ ಕೈಯಲ್ಲಿ ಏನೂ ಸಾಧ್ಯವಿಲ್ಲವೆಂದು ತಿಳಿದು ದೇವರುಗಳನ್ನು ಕೂಡಿಕೊಂಡು ಬ್ರಹ್ಮದೇವರ ಬಳಿ ಹೋಗುತ್ತಾನೆ. ಆಗ ಬ್ರಹ್ಮದೇವರು ಇದನ್ನು ಬಗೆಹರಿಸಲು ಸಕಲ ಜೀವಿಗಳ ರಕ್ಷಕನಾದ ವಿಷ್ಣುವಿನ ಬಳಿ ಹೋಗಲು ತಿಳಿಸುತ್ತಾರೆ. ವಿಷ್ಣುವಿನ ಬಳಿ ಬಂದು ತಮಗೆ ಒದಗಿದ ಕಷ್ಟದಿಂದ ಪಾರು ಮಾಡಬೇಕೆಂದು ಪ್ರಾರ್ಥಿಸುತ್ತಾರೆ. ಆಗ ವಿಷ್ಣುವು ಒಂದು ಸಲಹೆಯನ್ನು ನೀಡುತ್ತಾರೆ. ದಾನವರೊಂದಿಗೆ ಸೇರಿ ಸಮುದ್ರ ಮಂಥನ ಮಾಡಿದರೆ ಅಮೃತ ಲಭಿಸುವುದು, ಅದನ್ನು ಸೇವಿಸುವುದರಿಂದ ಸಾವಿಲ್ಲದೆ ಅಮರರಾಗಬಹುದೆಂದು, ಹೀಗಾಗಿ ದಾನವರೊಂದಿಗೆ ಸಂಧಾನ ಮಾಡಿಕೊಳ್ಳಿ ಎಂದು ಹೇಳುತ್ತಾರೆ. ಆಗ ಇಂದ್ರನು ದಾನವರಿಗೆ ಆ ಅಮೃತ ದೊರಕಿದರೆ ಅವರು ಅಮರರಾಗುತ್ತಾರಲ್ಲ ಎಂದು ಕೇಳಿದಾಗ ವಿಷ್ಣುವು, ಅದು ಅವರಿಗೆ ಸೇರದಂತೆ ನಾನು ನೋಡಿಕೊಳ್ಳುತ್ತೇನೆ, ಈಗ ನೀವು ದಾನವರನ್ನು ಸಮುದ್ರ ಮಂಥನಕ್ಕೆ ಒಪ್ಪಿಸಿ ಎಂದು ತಿಳಿಸುತ್ತಾರೆ. ವಿಷ್ಣುವಿನ ಸಲಹೆಯಂತೆ ಇಂದ್ರನು ದಾನವರ ಬಳಿ ಬಂದು ದೇವದಾನವರು ಜಗಳವಾಡಿ ಪ್ರಾಣ ಕಳೆದುಕೊಳ್ಳುವ ಬದಲು ಅನ್ಯೋನ್ಯವಾಗಿರಲು ಒಂದು ಮಾರ್ಗವಿದೆ ಎಂದು ಹೇಳುತ್ತಾನೆ. ಆಗ ಅದೇನು ತಿಳಿಸು, ನನಗೆ ಒಪ್ಪಿಗೆಯಾದರೆ ತಿಳಿಸುತ್ತೇವೆ ಎಂದು ಕೇಳಿದಾಗ ಇಂದ್ರನು ವಿಷ್ಣುವಿನ ಸಲಹೆಯನ್ನು ತಿಳಿಸುತ್ತಾನೆ. ದೇವದಾನವರು ಸೇರಿ ಮಂದಾರ ಪರ್ವತವನ್ನು ಕಡೆಗೋಲು ಮಾಡಿ ವಾಸುಕಿ ಸರ್ಪವನ್ನು ಹಗ್ಗದ ರೂಪದಲ್ಲಿ ಅದಕ್ಕೆ ಸುತ್ತಿ ಕ್ಷೀರಸಾಗರವನ್ನು ಕಡೆದರೆ ಅಮೃತ ಲಭಿಸುವುದು, ಇದರಿಂದ ಅಮರರಾಗಬಹುದು ಎಂದು ಹೇಳಿದ. ಆಗ ದಾನವರು ಅಮೃತವು ದೇವದಾನವರಿಬ್ಬರಿಗೂ ಸಮವಾಗಿ ಹಂಚಬೇಕೆಂದು ತಿಳಿಸಿದಾಗ ದೇವೇಂದ್ರನು ನಗುತ್ತಾ ಸರಿ ಎಂದ.
ದೇವದಾನವರು ಸೇರಿ ಮಂದಾರ ಪರ್ವತವನ್ನು ಕ್ಷೀರಸಾಗರಕ್ಕೆ ತಂದರು. ವಾಸುಕಿಯನ್ನು ಹಗ್ಗದಂತೆ ಅದಕ್ಕೆ ಕಟ್ಟಿ ಹೆಡೆಯ ಭಾಗವನ್ನು ದಾನವರು, ಬಾಲದ ಭಾಗವನ್ನು ದೇವರು ಹಿಡಿದು ಕಡೆಯಲಾರಂಭಿಸಿದರು. ಈ ಪ್ರಕ್ರಿಯೆಯ ಹಲವು ಸಂವತ್ಸರಗಳೇ ನಡೆಯಿತು. ಆದರೆ ಏನೂ ಲಭಿಸಲಿಲ್ಲ. ದೇವದಾನವರು ಸುಸ್ತಾಗಿ ಹೋದರು. ಮಂದಾರ ಪರ್ವತ ಸಮುದ್ರದಲ್ಲಿ ಕುಸಿಯಲಾರಂಭಿಸಿತು. ಇದನ್ನು ಕಂಡು ದೇವದಾನವರು ಭಯಭೀತರಾಗಿ ಕೂಗಲಾರಂಭಿಸಿದರು. ಆಗ ಮಹಾವಿಷ್ಣು ಕೂರ್ಮ ಎಂದರೆ ದೊಡ್ಡ ಆಮೆಯ ಅವತಾರ ತಾಳಿ ಕುಸಿಯುತ್ತಿದ್ದ ಪರ್ವತದ ಅಡಿಗಡೆಯನ್ನು ಆಮೆಯ ಬೆನ್ನಿನ ಮೇಲೆ ಇರಿಸಿಕೊಳ್ಳುತ್ತಾರೆ. ನಂತರ ಮಂಥನ ಕಾರ್ಯ ಮುಂದುವರಿಯುತ್ತದೆ. ಹೀಗೆ ಮುಂದುವರಿಯುತ್ತಿದ್ದ ವಾಸುಕಿಗೆ ತುಂಬಾ ಘಾಸಿಯಾಗುತ್ತದೆ. ಅದರಿಂದ ವಾಸುಕಿಯ ಬಾಯಿಂದ ಕಾರ್ಕೋಟಕ ವಿಷ ಹೊರಬರುತ್ತದೆ. ಅದರ ಪರಿಣಾಮ ಹೆಡೆಯ ಬದಿಯಲ್ಲಿದ್ದ ದಾನವರು ವಿಷದ ಪರಿಣಾಮ ಸಾವನ್ನಪ್ಪುತ್ತಿರುತ್ತಾರೆ. ಇದರಿಂದ ಮಂಥನ ಕಾರ್ಯ ನಿಲ್ಲುತ್ತದೆ. ಆಗ ವಿಷ್ಣುವು ವರುಣನಲ್ಲಿ ಜೋರಾಗಿ ಮಳೆ ಸುರಿಸಲು ಆಜ್ಞಾಪಿಸುತ್ತಾನೆ. ತಕ್ಷಣವೇ ಕಾರ್ಮೋಡ ಕವಿದು ಜೋರಾಗಿ ಮಳೆ ಸುರಿಯಿತು. ವಿಷಜ್ವಾಲೆಯು ತಣ್ಣಗಾಗಿ ಮಂಥನ ಕಾರ್ಯ ಮುಂದುವರಿಯುತ್ತದೆ. ಮುಂದುವರಿಯುತ್ತಿದ್ದಾಗ ಮಂಥನದಿಂದ ಕಾಲಕೂಟ ಎಂಬ ಭಯಾನಕ ವಿಷ ಉದ್ಭವಿಸುತ್ತದೆ. ಅದನ್ನು ಪರಶಿವನು ಒಂದು ಗುಳಿಗೆಯ ರೂಪದಲ್ಲಿ ಮಾರ್ಪಡಿಸಿ ನುಂಗಿಬಿಡುತ್ತಾನೆ ಮತ್ತದನ್ನು ಗಂಟಲಲ್ಲಿ ಇರಿಸಿಕೊಳ್ಳುತ್ತಾನೆ. ಆದ್ದರಿಂದ ಶಿವನ ಗಂಟಲು ನೀಲಿ ಬಣ್ಣದಲ್ಲಿದೆ. ಹಾಗಾಗಿ ಶಿವನನ್ನು ನೀಲಕಂಠ ಎಂದು ಕರೆಯುತ್ತಾರೆ. ಹೀಗೆ ಸಮುದ್ರ ಮಂಥನ ಕಾರ್ಯ ಮುಂದುವರಿಯುತ್ತದೆ. ಕೆಲವು ಸಮಯದ ಬಳಿಕ ಕಾಮಧೇನು ಹೊರಬರುತ್ತದೆ. ಅದನ್ನು ಮಹಾವಿಷ್ಣು ಋಷಿಮುನಿಗಳಿಗೆ ನೀಡುತ್ತಾರೆ. ನಂತರ ಪಾರಿಜಾತ ವೃಕ್ಷ ಬರುತ್ತದೆ. ಅದನ್ನು ಇಂದ್ರ ತನ್ನ ನಂದನವನದಲ್ಲಿ ಇರಿಸುತ್ತಾನೆ. ನಂತರ ಚಂದ್ರ ಹೊರಬರುತ್ತಾನೆ. ಅದನ್ನು ಶಿವನು ತನ್ನ ಮುಡಿಗೇರಿಸಿಕೊಳ್ಳುತ್ತಾನೆ. ನಂತರ ಲಕ್ಷ್ಮೀ ದೇವಿಯು ಹೊರಬರುತ್ತಾರೆ. ಅವರಿಗಾಗಿ ಎಲ್ಲರೂ ಹೊಡೆದಾಡುತ್ತಿರುತ್ತಾರೆ. ಆಗ ಲಕ್ಷ್ಮೀ ದೇವಿಯು ಸ್ವತಃ ವಿಷ್ಣುವನ್ನು ವರಿಸುವುದೆಂದು ತಿಳಿಸುತ್ತಾರೆ. ಆಗ ಅಲ್ಲಿಯೇ ವಿಷ್ಣು ಲಕ್ಷ್ಮಿಯನ್ನು ವರಿಸುತ್ತಾರೆ. ಹೀಗೆ ಸಮುದ್ರ ಮಂಥನ ಕಾರ್ಯ ಮುಂದುವರಿದು ಹಲವಾರು ಅಂಶಗಳು ಹೊರಬರುತ್ತದೆ. ಕೊನೆಯಲ್ಲಿ ಧನ್ವಂತರಿ ಎಂಬ ವೈದ್ಯರಾಜನು ಅಮೃತವನ್ನು ಹಿಡಿದು ಹೊರಬರುತ್ತಾನೆ.
ಆಗ ದಾನವರು ಅವನ ಕೈಯಲ್ಲಿದ್ದ ಅಮೃತವನ್ನು ಅಪಹರಿಸುತ್ತಾರೆ. ಇದರಿಂದ ಭಯಭೀತರಾಗಿ ದೇವತೆಗಳು ವಿಷ್ಣುವಿನ ಮೊರೆ ಹೋಗುತ್ತಾರೆ. ಆಗ ವಿಷ್ಣು ಮೋಹಿನಿಯ ರೂಪ ತಾಳಿ ದಾನವರ ಬಳಿ ಬರುತ್ತಾರೆ. ದಾನವರು ಮೋಹಿನಿಯ ರೂಪ ಕಂಡು ಬೆಕ್ಕಸ ಬೆರಗಾಗಿ ಹೋಗುತ್ತಾರೆ. ಮೋಹಿನಿಯು ದಾನವರ ಬಳಿಯಿದ್ದ ಅಮೃತವನ್ನು ತೆಗೆದುಕೊಂಡು ದೇವದಾನವರಿಗೆ ನಾನೇ ಸ್ವತಃ ಹಂಚುತ್ತೇನೆ ಎಂದು ಹೇಳುತ್ತಾಳೆ. ದೇವತೆಗಳನ್ನು ಹಾಗೂ ದಾನವರನ್ನು ಬೇರೆ ಬೇರೆ ಸಾಲಿನಲ್ಲಿ ಕೂರಿಸಿ ಮೋಹಿನಿಯು ಮೊದಲು ದೇವತೆಗಳಿಗೆ ಅಮೃತವನ್ನು ಹಂಚುತ್ತಾ ಬರುತ್ತಾಳೆ. ಅಮೃತ ನಮಗೆ ಸಿಗುವುದಿಲ್ಲವೆಂದು ಅರಿತ ರಾಹು ಮತ್ತು ಕೇತು ಎನ್ನುವ ರಾಕ್ಷಸರು ದೇವತೆಗಳ ಸಾಲಿನಲ್ಲಿ ಬಂದು ಕುಳಿತುಕೊಳ್ಳುತ್ತಾರೆ. ಮೋಹಿನಿಯ ರೂಪದಲ್ಲಿದ್ದ ವಿಷ್ಣು ಇದನ್ನರಿಯದೆ ಅವರಿಗೂ ಅಮೃತ ನೀಡುತ್ತಾರೆ. ನಂತರ ವಿಷ್ಣುವಿಗೆ ಅವರು ದಾನವರೆಂದು ತಿಳಿದಾಗ ಸುದರ್ಶನ ಚಕ್ರದಿಂದ ಅವರ ತಲೆಯನ್ನು ಕತ್ತರಿಸಿ ಬಿಡುತ್ತಾರೆ. ಹೀಗೆ ಅಮೃತವು ದೇವರುಗಳ ಪಾಲಾಗುತ್ತದೆ. ನೋಡಿದಿರಲ್ಲ ವೀಕ್ಷಕರೇ, ವಿಷ್ಣು ಏಕೆ ಆಮೆಯ ಅವತಾರ ತಾಳಿದೆ ಎಂದು. ಮುಂದಿನ ವಿಡಿಯೋದಲ್ಲಿ ಮುಂದಿನ ಅವತಾರದ ಬಗ್ಗೆ ತಿಳಿಯೋಣ. ಅದಕ್ಕಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you for watching U A story.